ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಾಗರ ಪಂಚಮಿ ವಿಶೇಷ ಹಾಗೆಯೇ ಉತ್ತರ ಕರ್ನಾಟಕದ ಸ್ಟೈಲ್ನಲ್ಲಿ ಲಡಕಿ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೋಡಿ, ನಾನಿಲ್ಲಿ ಸುಮಾರು ಅರ್ಧ ಕೆ ಜಿಯಷ್ಟು ಸಪ್ಪೆ ಬೂಂದಿ ತಗೊಂಡಿದ್ದೀನಿ. ಮತ್ತು ಇದಕ್ಕೆ ಸುಮಾರು ಏಳ್ನೂರು ಗ್ರಾಮ್ನಷ್ಟು ಬೆಲ್ಲ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಪುಟಾಣಿ ಹಿಟ್ಟು, ಒಣ ಕೊಬ್ಬರಿ ತುರಿ, ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆಯೇ ತುಪ್ಪದಲ್ಲಿ ಕರಿದ ಗೋಡಂಬಿ ದ್ರಾಕ್ಷಿ ತಗೊಂಡಿದ್ದೀನಿ. ಮೊದಲಿಗೆ ನೋಡಿ, ಬೂಂದಿಯಲ್ಲಿ ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಹಾಕಿ, ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿ, ಒಂದೆರಡು ಹಿಡಿಯಷ್ಟು ಪುಟಾಣಿ ಹಿಟ್ಟನ್ನು ಹಾಕಿ, ಆಮೇಲೆ ತುಪ್ಪದಲ್ಲಿ ಹುರಿದಿರುವಂಥ ಡ್ರೈ ಫ್ರೂಟ್ಸನ್ನು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ನೋಡಿ, ಹೀಗೆ ಮೇಲೆ ಕೆಳಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟಾದ ನಂತರ ಬೆಲ್ಲದ ಪಾಕ ಮಾಡೋಣ. ಮೊದಲೇ ಹೇಳಿದ ಹಾಗೆ ಸುಮಾರು ಏಳ್ನೂರು ಗ್ರಾಮ್ನಷ್ಟು ಬೆಲ್ಲ ಹಾಕಿ, ನಂತರ ಬೆಲ್ಲ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಿ ಒಂದೆಳೆ ಪಾಕ ಬರೋವರೆಗೂ ಕುದಿಸಬೇಕು. ಬೆಲ್ಲ ಕರಗೋವರೆಗೂ ಲೋ ಫ್ಲೇಮ್ನಲ್ಲಿ ಕರಗಿಸಿ, ನಂತರ ಮೀಡಿಯಮ್ ಫ್ಲೇಮ್ ಇಲ್ಲವೇ ಹೈ ಫ್ಲೇಮ್ನಲ್ಲಿ ಕುದಿಸಬಹುದು. ಕುದಿ ಬಂದ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ನಂತರ ಪಾಕ ರೆಡಿಯಾಗಿದೆ. ಪಾಕ ಬಂದಿದೆಯೋ ಇಲ್ವೋ ಅನ್ನೋದನ್ನು ಈ ರೀತಿ ಪರೀಕ್ಷೆ ಮಾಡಬಹುದು. ಬಿಸಿ ಇರುತ್ತೆ, ಹುಷಾರಾಗಿ ಸ್ವಲ್ಪನೇ ಪಾಕ ಬೆರಳಿಗೆ ಹಚ್ಕೋಬೇಕು. ಈ ರೀತಿ ಒಂದೆಳೆ ಪಾಕ ಬರಬೇಕು. ಮತ್ತು ನೀವು ಈ ರೀತಿಯೂ ಪರೀಕ್ಷೆ ಮಾಡಬಹುದು. ಪಾಕ ನೀರಿನಲ್ಲಿ ಹಾಕಿದಾಗ ಸ್ಪ್ರೆಡ್ ಆಗದೆ ಹೀಗೆ ಒಂದೇ ಕಡೆಯೇ ಇರಬೇಕು. ಇವಾಗ ಗ್ಯಾಸ್ ಫ್ಲೇಮ್ ಬಂದ್ ಮಾಡಿ ಪಾಕ ಬೂಂದಿ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಮಿಶ್ರಣ ಗಟ್ಟಿ ಅನಿಸಿದರೆ ಇನ್ನಷ್ಟು ಪಾಕ ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟೆಲ್ಲ ಮಿಕ್ಸ್ ಮಾಡೋ ಹೊತ್ತಿಗೆ ಕನಿಷ್ಠ ಐದು ನಿಮಿಷನಾದರೂ ಆಗಿರುತ್ತೆ. ಇವಾಗ ಈ ಮಿಶ್ರಣ ತುಂಬ ಬಿಸಿ ಹೋಗಿ ಬೆಚ್ಚಗೆ ಆಗಿರುತ್ತೆ. ಬೂಂದಿ ಕಾಳು ಕೈಗೆ ಅಂಟಬಾರ್ದು ಅನ್ನೋ ಕಾರಣಕ್ಕೆ ಮಿಶ್ರಣದ ಮೇಲೆ ಮತ್ತು ಎರಡು ಕೈಗಳಿಗೆ ಸ್ವಲ್ಪ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಚ್ಚಿ ನಿಮಗೆ ಬೇಕಾದ ಸೈಜ್ನಲ್ಲಿ ಉಂಡೆಗಳನ್ನ ತಯಾರು ಮಾಡ್ಕೊಳ್ಳಿ. ಬೆಲ್ಲದ ಜಿಗಿಗೆ ಬೇಗ ಬೇಗನೆ ಉಂಡೆಗಳನ್ನು ಮಾಡಬಹುದು. ಇದೇ ರೀತಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡಿ. ಈ ಸಲದ ನಾಗರ ಪಂಚಮಿ ನಿಮಗೆಲ್ಲ ವಿಶೇಷವಾಗಿರಲಿ ಅಂತ ಹೇಳಿ ಹಾರೈಸ್ತೀನಿ. ಈಗ ಸದ್ಯಕ್ಕೆ ಪುಟಾಣಿ ಹಿಟ್ಟು ಮೇಲೆ ಕಾಣಿಸುತ್ತೆ, ಆದರೆ ಆಮೇಲೆ ಕಾಣೋದಿಲ್ಲ. ಮತ್ತು ಇದನ್ನು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಬಹುದು. ಹಾಗೇನೇ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೇನೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.